ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ KMDC Arivu education loan ಯಾರಿಗೆ ಅನ್ವಯಿಸುತ್ತೆ, ಇದ್ರ ಬಗ್ಗೆ ಆಲ್ರೆಡಿ ನಾನು ಒಂದು ವಿಡಿಯೋದಲ್ಲಿ ಸ್ಪಷ್ಟನೆ ಕೊಟ್ಟಿದ್ದೀನಿ. ಅದರ ಬಗ್ಗೆ ಅಂದರೆ ಯಾವೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಯಾವ ಕೋರ್ಸ್ಗೆ ಎಷ್ಟು ಅಮೌಂಟ್ ಇದೆ, ಅದರ ಬಗ್ಗೆ ಸ್ಪಷ್ಟನೆ ತಿಳಿಸಿದ್ರು ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಮಾಡ್ತಾ ಇದ್ರ, ಈ ಒಂದು ಲೋನ್ ನಮಗೆ ಯಾವ ರೀತಿ ಮಂಜೂರಾಗುತ್ತೆ, ನಾವು ಯಾವಾಗ ಕಟ್ಟಬೇಕಾಗತ್ತೆ, ಆಮೇಲೆ ಮೈನಾರಿಟಿ ಅಭ್ಯರ್ಥಿಗಳಿಗೆ ಬಿಟ್ಟು ಉಳಿದಂಥ ವಿದ್ಯಾರ್ಥಿಗಳಿಗೆ ಯಾವುದೇ ಎಜುಕೇಷನ್ ಲೋನ್ ಇರೋದಿಲ್ವಾ, ಅಥವಾ ಇರುತ್ತೆ ಅಂದರೆ ಯಾವುದರ ಪ್ರೊಸೀಜರ್ ಏನು, ಅದ್ರ ಬಗ್ಗೆ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಕೊನೆಯದಾಗಿ ನಾನು ಆಲ್ರೆಡಿ ತಿಳಿಸಿರುವಂತೆ KMDC education loan only for Muslim, Christian, Bauddha, Parsi ಹಾಗೂ ಜೈನ ವಿದ್ಯಾರ್ಥಿಗಳಿಗೆ ಅನ್ವಯಿಸುತ್ತೆ. MBBS ಸೇರುವ ವಿದ್ಯಾರ್ಥಿಗಳಿಗೆ ಗರಿಷ್ಠ ಮಟ್ಟ 5 ಲಕ್ಷದವರೆಗೆ ಅವರಿಗೆ ಲೋನ್ ಮಂಜೂರಾಗುತ್ತೆ. BDS ವಿದ್ಯಾರ್ಥಿಗಳಿಗೆ 1 ಲಕ್ಷ ಮಂಜೂರಾಗುತ್ತೆ. ಅದರಂತೆ ಇಂಜಿನಿಯರಿಂಗ್ ಆಗಿರಲಿ, B Pharma, D Pharma, agri, veterinary ಈ ರೀತಿಯ BMS, BHMS ಈ ರೀತಿಯ ಕೋರ್ಸ್ಗಳಿಗೆ 50,000 ರೂಪಾಯಿ ಅದು ಲೋನ್ ಮಂಜೂರಾಗುತ್ತೆ ಪ್ರತಿ ವರ್ಷಕ್ಕೆ. ಓಕೆ, ಅದರಂತೆ ಬಹಳಷ್ಟು ನಿಮ್ಮ ಕಮೆಂಟ್ಸ್ಗಳಿಗೆ ಉತ್ತರ ನೀಡ್ತಾ ಹೋಗೋಣ. ಒಂದನೇದಾಗಿ KMDC education loan ಅಂದ್ರೇನು, ಇದರ ಎಲಿಜಿಬಿಲಿಟಿ ಏನು? ನಾನು ಆಲ್ರೆಡಿ ತಿಳಿಸಿರುವಂತೆ ಎಲಿಜಿಬಿಲಿಟಿ ಇದಕ್ಕೆ ನಿಮ್ಮ ಒಂದು ಕಾಸ್ಟ್ ಮುಸ್ಲಿಂ, ಕ್ರಿಶ್ಚಿಯನ್, ಪಾರ್ಸಿ, ಜೈನ, ಬೌದ್ಧ ಈ ಒಂದು ಕಾಸ್ಟಿಗೆ ಒಳಪಡ್ತಾ ಇದ್ರೆ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ನಿಮ್ಮ ಒಂದು ಕಾಸ್ಟ್ ಇನ್ಕಮ್ ಅಲ್ಲಿ ಅಂದರೆ ನಿಮ್ಮ ಆದಾಯ ಮಿತಿ 8 ಲಕ್ಷಕ್ಕಿಂತ ಒಳಗಡೆ ಇರಬೇಕಾಗತ್ತೆ. ಅತಿ ಮುಖ್ಯವಾಗಿ ನಿಮ್ಮ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ ಕಾಸ್ಟ್ ಇನ್ಕಮ್ ಎರಡು ಕೂಡ ಒಂದರಲ್ಲಿದ್ದರೆ ಅದರಲ್ಲಿ ಆ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅಲ್ಲಿ 8 ಲಕ್ಷಕ್ಕಿಂತ ಒಳಗಡೆ ಇನ್ಕಮ್ ಇರಬೇಕಾಗತ್ತೆ. ಓಕೆ, KMDC education loan ಅಂದರೆ ಬಡ ವಿದ್ಯಾರ್ಥಿಗಳಿಗೆ ಒಂದು ಉನ್ನತ ಶಿಕ್ಷಣಕ್ಕಾಗಿ ಸರ್ಕಾರದಿಂದ ನೀಡಲಾಗುವ ಒಂದು ಸಾಲ ಸೌಲಭ್ಯವಾಗಿದೆ. ಓಕೆ, KMDC education loan ಯಾವಾಗ ಮಂಜೂರಾಗುತ್ತದೆ? KMDC education loan ನೀವು KCET ಮುಖಾಂತರ, ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನಡೆಸುವ KCET ಆಗಿರಲಿ, ನೀಟ್ ಆಗಿರಲಿ, ಕೌನ್ಸಿಲಿಂಗ್ ಮುಖಾಂತರ ಯಾವುದಾದ್ರು ಒಂದು MBBS seat ಆಗಿರಲಿ, ಆಯುಷ್ ಸೀಟ್ ಆಗಿರಲಿ, BHMS seat ಆಗಿರಲಿ, ಇಂಜಿನಿಯರಿಂಗ್ ಸೀಟ್ ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಯಾವುದೇ ಒಂದು ಸೀಟ್ ಅಲಾಟ್ಮೆಂಟ್ ಆದರೆ ಫಸ್ಟ್ ರೌಂಡ್ ಅಲಾಟ್ಮೆಂಟಲ್ಲೂ ಕೂಡ ಅಲಾಟ್ಮೆಂಟ್ ಆದರೆ ನಿಮ್ಮ ಒಂದು ಫಸ್ಟ್ ರೌಂಡಲ್ಲಿ ಅಲಾಟ್ಮೆಂಟ್ ಕಾಲೇಜ್ ಆದರೆ ಆವಾಗ ಫೀ ಕಟ್ಟುವ ವೇಳೆಯಲ್ಲಿ ಡೈರೆಕ್ಟಾಗಿ ನಿಮಗೆ KMDC loan ಮಂಜೂರಾಗುತ್ತೆ. ಅದೇ ಕಾರಣಕ್ಕಾಗಿ ಇದಕ್ಕೆ ಅಪ್ಲಿಕೇಶನ್ ಈ ಒಂದು ಆಪ್ಷನ್ ಎಂಟ್ರಿಗಿಂತ ಮೊದಲೇ ಹಾಕಬೇಕಾಗುತ್ತೆ. ನಾನು ಆಲ್ರೆಡಿ ಕೊನೆ ದಿನಾಂಕ ಕೂಡ ತಿಳಿಸಿದ್ದೀನಿ. ಕೊನೆ ದಿನಾಂಕ 7/7/2024, ಅಂದರೆ ಜುಲೈ 7, 2024ರವರೆಗೆ ಕೊನೆ ದಿನಾಂಕ ಇದೆ. ಅತಿ ಹೆಚ್ಚಿಗೆ ಅವಕಾಶವಿಲ್ಲ, ಓನ್ಲಿ ಬಹಳಷ್ಟು ಕಡಿಮೆ ಅವಕಾಶ ಇದೆ. ಆದಷ್ಟು ಬೇಗನೆ ಈ ಒಂದು ಅಪ್ಲಿಕೇಶನ್ಗಳನ್ನು ಪ್ರತಿಯೊಬ್ಬರು ಹಾಕಿಕೊಳ್ಳಿ. ಮತ್ತೆ ಈ ಒಂದು KMDC education loan ಬಗ್ಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಆದಷ್ಟು ಬೇಗನೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಈ ಒಂದು ಅಪ್ಲಿಕೇಶನ್ ಆದಷ್ಟು ಬೇಗನೆ ಹಾಕಿ ಅಂತ ವಿನಂತಿ ಮಾಡ್ಕೋತೇನೆ. ನೆಕ್ಸ್ಟ್, ಯಾವ ಕೋರ್ಸಿಗೆ ಮಂಜೂರಾಗುತ್ತದೆ, ಹೇಗೆ ತಿಳಿಯಬೇಕು? ನಿಮಗೆ ಯಾವ ಒಂದು ಕೋರ್ಸ್ ಅಲಾಟ್ಮೆಂಟ್ ಆಗುತ್ತೆ ಅನ್ನೋದು ನಿಮ್ಗೆ ಅಡ್ವಾನ್ಸ್ ಗೊತ್ತಾಗೋದಿಲ್ಲ. MBBS seat ಯಾವ್ದಾಗುತ್ತೆ, ಗೌರ್ಮೆಂಟ್ ಆಗುತ್ತಾ, ಸೆಮಿ ಗೌರ್ಮೆಂಟ್ ಆಗುತ್ತಾ, ಪ್ರೈವೇಟ್ ಆಗುತ್ತಾ, ಅಥವಾ ನಿಮ್ಗೆ ಇಂಜಿನಿಯರಿಂಗ್ ಯಾವ ಸೀಟ್ ಆಗುತ್ತೋ, ಅಂದರೆ ಗೌರ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಆಗುತ್ತಾ, ಅದರಲ್ಲಿ ಸೆಮಿ ಗೌರ್ಮೆಂಟ್ ಅಂತ ಇರುತ್ತೆ, ಅದು ಆ್ಯಡೆಡ್ ಕಾಲೇಜ್ ಅನ್ಆ್ಯಡೆಡ್ ಕಾಲೇಜ್ ಇರುತ್ತೆ, ಯಾವ ಕಾಲೇಜ್ ಅಲಾಟ್ ಆಗುತ್ತೆ, ಎಷ್ಟು ಫೀ ಇರುತ್ತೆ, ಅದ್ರ ಬಗ್ಗೆ ನಿಮಗೆ ಅಡ್ವಾನ್ಸ್ ಗೊತ್ತಿರಲ್ಲ. ಆ ಒಂದು ಫೀ ಫಾರ್ ಎಕ್ಸಾಂಪಲ್ ನೋಡಿ, ಒಂದು ಇಂಜಿನಿಯರಿಂಗ್ ಕಾಲೇಜ್ ತೆಗೆದುಕೊಳ್ಳೋಣ. ಒಂದು ಇಂಜಿನಿಯರಿಂಗ್ ಕಾಲೇಜ್ ಫೀಸ್ 1,10,000 ಇದೆ ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ನಿಮಗೆ 50,000 ಅವರು ಡೈರೆಕ್ಟಾಗಿ ಮಂಜೂರು ಮಾಡ್ತಾರೆ. ಅಂದರೆ 1,10,000 ನಿಮ್ಮ ಕಾಲೇಜ್ ಫೀ ಇದ್ದರೆ 50,000 ನಿಮಗೆ ಲೋನ್ ಮಂಜೂರಾದರೆ ನೀವು ಕಟ್ಟಬೇಕಾಗಿರೋ ಅಮೌಂಟ್ 60,000 ಮಾತ್ರ. ಓಕೆ, ಈ ರೀತಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡಿ, ಅದಕ್ಕೆ ರಿಪ್ಲೈ ಮಾಡ್ತೀನಿ. ಆಮೇಲೆ ನೋಡಿ, ಇಲ್ಲಿ KMDC education loan course ಸೇರಿದ ಒಂದು ವರ್ಷಕ್ಕೆ ಮಾತ್ರ ನೀಡ್ತಾರಾ? ಕೋರ್ಸ್ ಒಂದು ವರ್ಷಕ್ಕೆ ಮಾತ್ರ ಬರುತ್ತದೆ ಅಂದರೆ ಈ ಒಂದು ಇಂಜಿನಿಯರಿಂಗ್ ಒಂದೇ ವರ್ಷಕ್ಕೆ ಮಾತ್ರ ಬರುತ್ತದೆಯಾ? ಯಾಕೆಂದರೆ ಇಂಜಿನಿಯರಿಂಗ್ 4 ವರ್ಷ ಇರುತ್ತೆ, 4 ವರ್ಷಕ್ಕೂ ನಿಮಗೆ ಲೋನ್ ಮಂಜೂರಾಗುತ್ತಾ ಅಥವಾ ಒಂದೇ ವರ್ಷಕ್ಕೆ ಲೋನ್ ಮಂಜೂರಾಗುತ್ತಾ ಅಂತ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತಿಳ್ಕೊಳ್ಳಿ, ಈ ಒಂದು ಲೋನ್ ಎಜುಕೇಷನ್ ಲೋನ್ ನಿಮಗೆ ಒಂದೇ ವರ್ಷಕ್ಕೆ ಮಂಜೂರಾದ ತಕ್ಷಣ ಮತ್ತೆ ಅದಕ್ಕೆ ರಿನ್ಯೂವಲ್ ಮಾಡೋದಿರುತ್ತೆ. ಪ್ರತಿ ವರ್ಷಕ್ಕೆ ನಿಮಗೆ 50,000 ಜಮಾ ಆಗ್ತಾ ಇರುತ್ತೆ. ಆದರೆ ವಿದ್ಯಾರ್ಥಿಗಳ ಕರ್ತವ್ಯ ಒಂದೇ, ನಿಮ್ಮ ಒಂದು ಎಜುಕೇಷನ್ ಲೋನ್ ಪಡೆದುಕೊಂಡು ನೀವು ಯಾವುದೇ ಒಂದು ಕಾಲೇಜಿಗೆ ಸೇರ್ಪಡೆ ಆಗಲಿ, ಆ ಒಂದು ಕಾಲೇಜಲ್ಲಿ ಉತ್ತಮವಾಗಿ ನೀವು ಅಭ್ಯಾಸ ಮಾಡಬೇಕು. ಯಾವುದೇ ಒಂದು ಸಬ್ಜೆಕ್ಟ್ ಬ್ಯಾಕ್ ಇರಲಾರದೆ ಉತ್ತಮವಾದಂಥ ರಿಸಲ್ಟ್ ತೆಗೆದುಕೊಳ್ಳೋದು ನಿಮ್ಮ ಕರ್ತವ್ಯ ಆಗುತ್ತೆ. ಯಾಕಂದರೆ ರಿಸಲ್ಟ್ ಫೇಲ್ ಆದರೆ ಅವರು ಲೋನ್ ಹೆಲ್ಡಪ್ ಮಾಡ್ತಾರೆ, ಲೋನ್ ಎಜುಕೇಷನ್ ಲೋನ್ ಮುಂದೆ ಕೊಡೋದಿಲ್ಲ, ಮತ್ತೆ ನಿಮ್ಮ ಪಾಲಕರ ಮೇಲೆ ಹೊರೆ ಆಗುತ್ತೆ. ಅದೇ ಕಾರಣಕ್ಕಾಗಿ ನೀವು ಏನಾದರೂ ಎಜುಕೇಷನ್ ಲೋನ್ ಪಡೆದುಕೊಂಡು ಉತ್ತಮವಾದಂಥ ಒಂದು ಕಾಲೇಜಿಗೆ ನೀವು ಸೇರ್ಪಡೆ ಆಗೋರೇ ಆಗಿದ್ರೆ, ಕಾಲೇಜಿಗೆ ಸೇರ್ಪಡೆ ಆದರೆ ನೀವು ಕಂಪಲ್ಸರಿಯಾಗಿ ಹಾರ್ಡ್ ವರ್ಕ್ ಮಾಡಿ ಉತ್ತಮವಾದಂಥ ಅಂಕಗಳು ತೆಗೆದುಕೊಳ್ಳಲಿ ಫೋಕಸ್ ಮಾಡಬೇಕು. ಒಟ್ಟಿನಲ್ಲಿ ಫೇಲ್ ಆದರೆ ನಮಗೆ ಎಜುಕೇಷನ್ ಲೋನ್ ಸ್ಟಾಪ್ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಗಮನವಿರಲಿ. ಈ ಲೋನ್ ಬಡ್ಡಿ ದರ ಎಷ್ಟು? ಈ ಲೋನ್ 2% ಬಡ್ಡಿ ದರದಲ್ಲಿ ನೀಡಲಾಗುತ್ತದೆ. ಅದರಂತೆ ರಿನ್ಯೂವಲ್ ಯಾವಾಗ ಮಾಡಿಸಬೇಕು? ನಿಮ್ಮ ಒಂದು ಕೋರ್ಸಿಗೆ ಸೇರ್ಪಡೆಯಾಗಿ ಒಂದು ವರ್ಷ ಆದ ನಂತರ ಮತ್ತೆ ರಿನ್ಯೂವಲ್ಗೋಸ್ಕರ ಅಪ್ಲಿಕೇಶನ್ ಬಿಡ್ತಾರೆ. ಅವಾಗ ನಿಮ್ಮ ಒಂದು ರಿಸಲ್ಟ್ ಕಾಪಿಯನ್ನು ಹಚ್ಚಿ ಅದಕ್ಕೆ ರಿನ್ಯೂವಲ್ ಮಾಡಿಸೋದಿರುತ್ತೆ. ಅದರ ಬಗ್ಗೆ ನಾನು ಆಲ್ರೆಡಿ ಆಮೇಲೆ ಮುಂದಿನ ದಿನಗಳಲ್ಲಿ ವಿಡಿಯೋ ಕೂಡ ಮಾಡಿ ತಿಳಿಸ್ತೀನಿ. ಸಾಲ ಯಾವಾಗ ಕಟ್ಟಬೇಕಾಗುತ್ತದೆ? ಸಾಲ ಯಾವಾಗ ಕಟ್ಟಬೇಕು ಅಂದರೆ ಈ ಒಂದು ಎಜುಕೇಷನ್ ಲೋನ್ ಯಾವಾಗ ಕಟ್ಟಬೇಕಾಗುತ್ತದೆ? ಇದು ಕೂಡ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ವಿದ್ಯಾರ್ಥಿಯ ಪಡೆದ ಸಾಲವನ್ನು ಕೋರ್ಸ್ ಮುಗಿದ ಯಾವುದೇ ಒಂದು ಕೋರ್ಸ್ ಆಗಿರಲಿ, MBBS ಆಗಿರಲಿ, BDS ಆಗಿರಲಿ, BMS ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, BDS, agri, veterinary ಯಾವುದೇ ಆಗಿರಲಿ, ಆ ಕೋರ್ಸ್ ಮುಗಿದ ಒಂದು ವರ್ಷದ ನಂತರ, ಕೋರ್ಸ್ ಮುಗಿದ ಒಂದು ವರ್ಷದ ನಂತರ 48 ತಿಂಗಳ ಕಾಲಾವಕಾಶ ಕೊಟ್ಟಿರ್ತಾರೆ, ನಮಗೆ ಅವಧಿ ಕೊಟ್ಟಿರ್ತಾರೆ, 48 ತಿಂಗಳು ಅವಕಾಶ ಕೊಟ್ಟಿರ್ತಾರೆ. ಆ ಒಂದು ಅವಧಿಯಲ್ಲಿ 2% ಬಡ್ಡಿ ದರದೊಂದಿಗೆ ಈ ಒಂದು ಮರುಪಾವತಿಯನ್ನು ಮಾಡಬೇಕಾಗುತ್ತೆ, ಅಂದರೆ ಪೇಮೆಂಟ್ ಮಾಡಬೇಕಾಗುತ್ತೆ. ಒಟ್ಟು 2% ಬಡ್ಡಿ ದರದಲ್ಲಿ ಮರುಪಾವತಿಯನ್ನು ಮಾಡಬೇಕು. ಅದರಂತೆ ನೋಡಿ, KMDC bond agreement already ತಿಳಿಸಿದ್ದೀನಿ, ಆಮೇಲೆ ಇನ್ನೊಂದ್ಸಲ ತಿಳಿಸ್ತೀನಿ. KMDC bond ಅಗ್ರಿಮೆಂಟಲ್ಲಿ ಅಮೌಂಟ್ ಹಾಕಬೇಕಾ? KMDC bond agreement ಅಂತ ಒಂದು 100 ರುಪೀಸ್ ಬಾಂಡ್ ತೆಗೆದುಕೊಳ್ಳಿರುತ್ತೆ. ಅದರಲ್ಲಿ ಯಾವುದೇ ರೀತಿ ಅಮೌಂಟ್ ಮೆನ್ಷನ್ ಮಾಡಲು ಹೋಗಬೇಡಿ, ಯಾಕಂದರೆ ನಿಮ್ಗೆ ಎಷ್ಟು ಅಮೌಂಟ್ ಮಂಜೂರಾಗುತ್ತೆ ಅನ್ನೋದು ನಿಮಗೆ ಗೊತ್ತಿರಲ್ಲ, ಯಾವ ಕೋರ್ಸ್ ಅಲಾಟ್ ಆಗುತ್ತೆ ಅನ್ನೋದು ಗೊತ್ತಿರಲ್ಲ. ಅದರಲ್ಲಿ ಅದೊಂದು ಬ್ಲ್ಯಾಂಕ್ ಬಿಟ್ಟು ನೀವು ಉಳಿದಂತೆ ಎಲ್ಲ ಒಂದು ಕಾಲಮ್ಗಳನ್ನು ಫಿಲಪ್ ಮಾಡಬೇಕು.
ಓಕೆ, ಮೈನಾರಿಟಿ ಸ್ಟೂಡೆಂಟ್ಸ್ ಬಿಟ್ಟು ಉಳಿದ ವಿದ್ಯಾರ್ಥಿಗಳಿಗೆ ಯಾವ ಲೋನ್ ಅನ್ವಯಿಸುತ್ತೆ ಅಂದರೆ KMDC ವಿದ್ಯಾರ್ಥಿಗಳಿಗೆ, ಅಂದರೆ ಕರ್ನಾಟಕ ಮೈನಾರಿಟಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ KMDC ಅಂತ ನೀಡಲಾಗುವ ವಿದ್ಯಾರ್ಥಿಗಳಿಗೆ ಈ ಒಂದು ಮೈನಾರಿಟಿ ವಿದ್ಯಾರ್ಥಿಗಳಿಗೆ ಮಾತ್ರ ನೀಡ್ತಾರೆ. ಉಳಿದಂತೆ ವಿದ್ಯಾರ್ಥಿಗಳಿಗೆ ಯಾವ ಲೋನ್ ಅನ್ವಯಿಸುತ್ತೆ? ನೀವು ಯಾವುದೇ ಒಂದು ಕೋರ್ಸಿಗೆ ಸೇರ್ಪಡೆ ಆದರೆ, ಫಾರ್ ಎಕ್ಸಾಂಪಲ್ ನೀವು ಯಾವುದೇ ಒಂದು ಕೋರ್ಸ್, ಈ ಒಂದು ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಪಾರ್ಸಿ, ಜೈನ ಬಿಟ್ಟು ಉಳಿದಂತೆ ವಿದ್ಯಾರ್ಥಿಗಳು ಯಾವುದೇ ಒಂದು ಕೋರ್ಸಿಗೆ ಜಾಯ್ನ್ ಆದರೆ ನೀವು ಕೋರ್ಸಿಗೆ ಜಾಯ್ನ್ ಆಗಿ ಅಮೌಂಟ್ ಕಟ್ಟಿರ್ತೀರ. ಆ ಒಂದು ಅಮೌಂಟಿಗೆ ನೀವು ಆಮೇಲೆ ಲೋನ್ಗೆ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಅದು ನಿಮಗೆ ಬ್ಯಾಂಕ್ ಮುಖಾಂತರ ಎಜುಕೇಷನ್ ಲೋನ್ ಅನ್ವಯಿಸುತ್ತೆ. ವಿದ್ಯಾಲಕ್ಷ್ಮಿ ಪೋರ್ಟಲ್ ಮುಖಾಂತರ ನೀವು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನಿಮ್ಮ ಒಂದು ಪೂರ್ತಿ ಎಕ್ಸ್ಪೆಂಡಿಚರ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ ಕಾಲೇಜಲ್ಲಿ, ಅದನ್ನು ತೆಗೆದುಕೊಂಡು ನೀವು ಈ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಒಟ್ಟಿನಲ್ಲಿ ಮೈನಾರಿಟಿ ವಿದ್ಯಾರ್ಥಿಗಳು ಲೋನನ್ನು ಆಪ್ಷನ್ ಎಂಟ್ರಿಗಿಂತ ಮೊದಲೇ ಹಾಕ್ತಾರೆ, ಅಂದರೆ ಸೀಟ್ ಅಲಾಟ್ಮೆಂಟ್ ಆಗೋಕ್ಕಿಂತ ಮೊದಲೇ ಹಾಕ್ತಾರೆ. ಉಳಿದಂತೆ ಎಲ್ಲ ವಿದ್ಯಾರ್ಥಿಗಳು ನಿಮ್ಮ ಒಂದು ಸೀಟ್ ಅಲಾಟ್ಮೆಂಟ್ ಆದ ನಂತರ ನಿಮ್ಮ ಒಂದು ಈ ಒಂದು ಎಕ್ಸ್ಪೆಂಡಿಚರ್ ಸರ್ಟಿಫಿಕೇಟ್ ಅನ್ನು ಪಡೆದುಕೊಂಡು ಕಾಲೇಜ್ ಸೇರ್ಪಡೆ ಆಗಿ ಆಮೇಲೆ ನೀವು ಬ್ಯಾಂಕ್ ಮುಖಾಂತರ ಲೋನನ್ನು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅದ್ರ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಎಕ್ಸ್ಪ್ಲನೇಷನ್ ಕೂಡ ಕೊಡ್ತೀನಿ. ಹಾಗಾದರೆ ಶಾರ್ಟ್ ಇನ್ಫಾರ್ಮೇಷನ್ ಜೊತೆಗೆ ಈ ಒಂದು KMDC education ಲೋನ್ಗೆ ಬೇಕಾಗುವ ದಾಖಲಾತಿಗಳು ತೆಗೆದುಕೊಳ್ಳಿ. ಒಟ್ಟಿನಲ್ಲಿ ಮೊದಲೇ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ತೆಗೆದುಕೊಳ್ಳಿ. 7/7/2024 ಕೊನೆಯ ದಿನಾಂಕ ಇದೆ. ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. 2 ಅಥವಾ 3 ದಿವಸ ಎಕ್ಸ್ಟೆಂಡ್ ಆಗ್ಬೋದು, ಆದರೆ ಎಕ್ಸ್ಟೆಂಡ್ ಆಗುತ್ತೆ ಅಂತ ಹೇಳಿ ನೀವು ವೇಟ್ ಮಾಡಬೇಡಿ. ಆದಷ್ಟು ಬೇಗನೆ ಅಪ್ಲಿಕೇಶನ್ ಹಾಕಿಕೊಳ್ಳಿ. ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲಾತಿಗಳಲ್ಲಿ ಒಂದೇದು ವಿದ್ಯಾರ್ಥಿ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಅದಕ್ಕೆ ಮೊಬೈಲ್ ನಂಬರ್ ಕೂಡ ಲಿಂಕ್ ಇರಬೇಕು. ಆಮೇಲೆ student father or mother Aadhaar card ಕೂಡ ಬೇಕಾಗುತ್ತೆ, ವಿದ್ಯಾರ್ಥಿಯ ತಂದೆ ಅಥವಾ ತಾಯಿ ಆಧಾರ್ ಕಾರ್ಡ್. ಆಮೇಲೆ ಸ್ಟೂಡೆಂಟ್ಸ್ ಫೋಟೋ ನಿಮ್ಮ ಸ್ಕ್ರೀನಲ್ಲಿ ಕೂಡ ಕಾಣ್ತಾ ಇದೆ, ನಿಮ್ಮ ಸ್ಕ್ರೀನಲ್ಲಿ ಕೂಡ ನಿಮಗೆ ಸೈಡ್ ಇಮೇಜ್ ಕಾಣಿಸ್ತಾ ಇದೆ. ಸ್ಟೂಡೆಂಟ್ ಫೋಟೋ ಬೇಕಾಗುತ್ತೆ, 2ರಿಂದ 4 ಅಲ್ಲಿ ನೀವು ಸಬ್ಮಿಟ್ ಮಾಡೋದಿರುತ್ತೆ. ಆಮೇಲೆ ಫಾದರ್ ಫೋಟೋ ಕೂಡ ಬೇಕಾಗುತ್ತೆ, 4 copy, and mother photo ಕೂಡ 4 ಕಾಪಿ ಬೇಕಾಗುತ್ತೆ. ಸ್ಟೂಡೆಂಟ್ ಡಿಕ್ಲರೇಷನ್ KMDC ವೆಬ್ಸೈಟಲ್ಲಿ ಲಭ್ಯವಿದೆ, ಅದನ್ನು ತೆಗೆದುಕೊಂಡು ಫಿಲಪ್ ಮಾಡಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ. ಆಮೇಲೆ ಫಾದರ್ ಡಿಕ್ಲರೇಷನ್ ಕೂಡ ಅದು ಕೂಡ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋದಿರುತ್ತೆ, ಅದು KMDC ವೆಬ್ಸೈಟಲ್ಲಿ ಲಭ್ಯವಿದೆ. ಅದರಂತೆ ಕಾಸ್ಟ್ ಸರ್ಟಿಫಿಕೇಟ್, ಇನ್ಕಮ್ ಸರ್ಟಿಫಿಕೇಟ್, ಇದು ಕಾಸ್ಟ್ ಆ್ಯಂಡ್ ಇನ್ಕಮ್ ಎರಡು ಕೂಡ ಒಂದರಲ್ಲಿದೆ, ಎರಡು ಕೂಡ ಒಂದರಲ್ಲಿ ಅಪ್ಲೋಡ್ ಮಾಡಬೇಕು. ಎರಡು ಬೇರೆ ಬೇರೆ ಇದ್ದರೆ ಬೇರೆ ಬೇರೆ ಅಪ್ಲೋಡ್ ಮಾಡಬೇಕು. ಈ ಒಂದು KCET hall ticket original ಆಗಿರುವಂಥ ನಿಮ್ಮ ಒಂದು ಇವ್ಯಾಲ್ಯೂಟರ್ ಸಿಗ್ನೇಚರ್ ಮಾಡಿರುವಂಥ KCET hall ಟಿಕೆಟನ್ನು ಅಪ್ಲೋಡ್ ಮಾಡಬೇಕು. ಅದರಂತೆ ನೀಟ್ 2024ರ ಹಾಲ್ ಟಿಕೆಟ್ ನೀವು ಏನಾದರೂ ಎಕ್ಸಾಮಿನೇಷನ್ ಬರೆದಿದ್ರೆ ನೀಟ್ ಹಾಲ್ ಟಿಕೆಟ್ ಕೂಡ ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. SSLC original marks card upload ಮಾಡಬೇಕು. PUC marks card ಕೂಡ ರಿಪೀಟರ್ ವಿದ್ಯಾರ್ಥಿಗಳು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ ಅಪ್ಲೋಡ್ ಮಾಡ್ತಾರೆ. ಫ್ರೆಷರ್ ವಿದ್ಯಾರ್ಥಿಗಳು ನಾನು ಆಲ್ರೆಡಿ ಮೊದಲನೇ ವಿಡಿಯೋದಲ್ಲಿ ತಿಳಿಸಿರುವಂತೆ ಪ್ರೊವಿಷನಲ್ ಮಾರ್ಕ್ಸ್ ಕಾರ್ಡ್ ನೀವು ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಒಂದು ಕೈಯಲ್ಲಿ ಬರೆದುಕೊಂಡು ನಿಮ್ಮ ಪ್ರಾಂಶುಪಾಲರ ಸಿಗ್ನೇಚರ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರಂತೆ indemnity bond 100 rupees 100 RS agreement, ಈ ಒಂದು ಬಾಂಡನ್ನು ಫಸ್ಟ್ ಪಾರ್ಟಿ ಸ್ಟೂಡೆಂಟ್ ಹೆಸರಿನಂತ, ಆಮೇಲೆ ಸೆಕೆಂಡ್ ಪಾರ್ಟಿ MD KMDC Bengaluru ಅಂತ ತೆಗೆದುಕೊಳ್ಳಿ ಅಂತ ತಿಳಿಸಿದ್ದಾರೆ. ನೀವು ಕೂಡ KMDC ಆಫೀಸ್ಗೆ ಭೇಟಿಯಾಗಿ ಇದು ಸೆಕೆಂಡ್ ಪಾರ್ಟಿ ಬಗ್ಗೆ ಇನ್ಫಾರ್ಮೇಷನ್ ತೆಗೆದುಕೊಂಡು ಸೆಕೆಂಡ್ ಪಾರ್ಟಿ ತೆಗೆದುಕೊಳ್ಳಿ. ಒಟ್ಟಿನಲ್ಲಿ ಬಾಂಡಲ್ಲಿ ಯಾವುದೇ ರೀತಿಯ ಒಂದು ಅಮೌಂಟ್ ಹಾಕಲು ಹೋಗಬೇಡಿ. ಆಮೇಲೆ 4 ಬ್ಲ್ಯಾಂಕ್ ಚೆಕ್ ಅಂತ ಕೇಳಿದ್ದಾರೆ. ಸ್ಟೂಡೆಂಟ್ ಹಾಗೂ ಫಾದರ್ ಹೆಸರಲ್ಲಿ 4 ಬ್ಲ್ಯಾಂಕ್ ಚೆಕ್ ಬೇಕಾಗುತ್ತೆ. ಆ ಒಂದು ಲೋನ್ಗೆ ಅವರು ಅಪ್ಲಿಕೇಶನ್ ಸಬ್ಮಿಟ್ ಮಾಡೋ ವೇಳೆಯಲ್ಲಿ ತೆಗೆದುಕೊಳ್ತಾರೆ. ಒಟ್ಟಿನಲ್ಲಿ ಈ ಒಂದು ಎಜುಕೇಷನ್ ಲೋನ್ಗೆ ನೀವು ಸಪ್ರೇಟಾಗಿ ಸಂಪೂರ್ಣವಾಗಿ ಅಪ್ಲಿಕೇಶನ್ ಹಾಕಿದ ನಂತರ, KMDC education ಲೋನ್ಗೆ ಅಪ್ಲಿಕೇಶನ್ ಹಾಕಿದ ನಂತರ ಎರಡು ಸೆಟ್ ನೀವು ಹೋಗಿ ನಿಮ್ಮ ಡಿಸ್ಟಿಕ್, ನಿಮ್ಮ ಜಿಲ್ಲಾ ಮಿನಾರಿಟಿ ಆಫೀಸ್ಗೆ, ಜಿಲ್ಲಾ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಗೆ ಅಂದರೆ ಡಿಸ್ಟಿಕ್ ಮಿನಾರಿಟಿ ಆಫೀಸ್ಗೆ ಭೇಟಿಯಾಗಿ ಈ ಎರಡು ಡಾಕ್ಯುಮೆಂಟ್ಗಳನ್ನು, ಎರಡು ಸೆಟ್ ಡಾಕ್ಯುಮೆಂಟ್ಗಳನ್ನು ಅಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಮತ್ತು ಈ ಒಂದು ವಿಡಿಯೋ ರಿಲೇಟೆಡ್ ಅಂದರೆ ಈ ಒಂದು KMDC education related ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.